ತಿಂದು ಡಬ್ಬಿಗೆ ಹಾಕಿ ಕಳಿಸಿದ್ದೀನಿ. ಸೊ ಇವರು
ಹೆಸರನ್ನೇ ಇಟ್ಟಿದ್ದಾರೆ, because ನಾನು ಹುಟ್ಟುತ್ತಾಗಲ್ಲ, ಅದು ಒಂಥರ ತುಂಬಾ ಅರ್ಜೆಂಟಲ್ಲಿ ನಡೀತಾ ಇದೆ. ಎಜುಕೇಷನಿಗೂ ಇವ್ರು ಮಾಡ್ತಾ ಇರುವಂಥ ವರ್ಕಿಗೂ
Hi friends, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದು ಕೆಲಸ ಎಲ್ಲ ನೀಟಾಗಿ ಮುಗಿಸ್ಕೊಂಡೆ. ಸೊ ಇವತ್ತು ಅಡುಗೆಗೆ ಅಂತ ಹೇಳ್ಬಿಟ್ಟು ರೊಟ್ಟಿ ಮಾಡಿದ್ದೆ, ಅದ್ರ ಜೊತೆಗೆ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ, ಹಾಗೆ ರೈಸು ಸಾರು. ಸೊ ಅದು ಮಾಮೂಲಿ ಇತ್ತು. ಹಾಗಾಗಿ ಅವರು ಕೂಡ ತಿಂಡಿ ತಿಂದು ಡಬ್ಬಿಗೆ ಹಾಕಿ ಕಳಿಸಿದ್ದೀನಿ. ಸೊ ಇವರು ಕೂಡ ಆಫೀಸ್ಗೆ ಹೋದರು. ಹಾಗಾಗಿ ಸೊ ಇವಾಗ ನನಗೆ ಟೈಮ್ ಸಿಕ್ತು, ಬ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಅಡುಗೆ ಆದಮೇಲೆ ಕಂಪ್ಲೀಟಾಗಿ ಕಿಚನ್ ಕ್ಲೀನ್ ಅಂತ ಅನ್ಸ್ಕೊಳ್ಳೋದೇ. ಸೊ ಇದೇನು ಕಿಚನ್ ಕ್ಲೀನ್ ಮಾಡುವಾಗ ಆಮೇಲೆ ಕಟ್ಟೆ ಆಗಿರ್ಬೋದು, ಆಮೇಲೆ ಗ್ಯಾಸ್ ಕಂಪ್ಲೀಟಾಗಿ ಒರೆಸ್ಕೊಂಡ್ರೆ ಮಾತ್ರ ಕ್ಲೀನ್ ಅಂತ ಅನಿಸುತ್ತೆ. ಅವಾಗ ನಮ್ಮದು ಕಂಪ್ಲೀಟಾಗಿ ಕೆಲಸ ಆಯಿತು ಅಂತ ಅರ್ಥ. ಸೊ ಹಾಗಾಗಿ ಇವಾಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ, ಬನ್ನಿ ಇವತ್ತಿನ ಬ್ಲಾಗ್ ಏನೆಲ್ಲ ಇರುತ್ತೆ ಅನ್ನೋದನ್ನು ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಇದಿಷ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ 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 ಕ್ಲೀನಿಂಗ್ ಆದರೆ ಸ್ವಲ್ಪ ಕಂಪ್ಲೀಟಾಗಿ ನಮಗೂ ಒಂಥರ ಮೈಂಡ್ ಫ್ರೆಶ್ ಅಂತ ಅನಿಸುತ್ತೆ. ಇಲ್ಲದೆ ಹೋದರೆ ಕೆಲಸ ಬೇಗ ಬೇಗ ಕ್ವಿಕ್ಕಾಗಿ ಆಗೋದಿಲ್ಲ.
ಫ್ರೆಂಡ್ಸ್, ಇನ್ನು ನಾನು ರೆಡಿಯಾಗಿ ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ. ಸೊ ಇವತ್ತು ನಮ್ಮದು ಅಂಗಡಿ ಪೂಜೆ ಇದೆ, ಅಂದರೆ ತವ್ರ ಮನೆಯಲ್ಲಿ ನಮ್ಮದೊಂದು ಶಾಪ್ ಇದೆ, ಆ ಶಾಪ್ ಪೂಜೆ ಇದೆ, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ಹೋಗಬಾರ್ದು ಅಂತ ಅಂದ್ಕೊಂಡೆ, ಬಟ್ ನಮ್ಮ ಮಮ್ಮಿ ತುಂಬಾ ಬೇಜಾರು ಮಾಡ್ಕೊಂಡ್ಬಿಡ್ತಾಳೆ ಹೋಗದೇ ಇದ್ದರೆ. ನಮ್ಮ ಪಪ್ಪ ಕೂಡ ಸ್ವಲ್ಪ ಬೇಜಾರಾಗ್ಬಿಡುತ್ತೆ, ಹಾಗಾಗಿ ಹೋಗಲೇಬೇಕು. ಸೊ ನೈಟು ಹೋಗಬಾರ್ದು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೆ. ಅವರು ನಿನ್ನೆನೇ ಬಾ ಅಂತ ಹೇಳಿದರು, ಬಟ್ ನನಗೆ ಒಂದು ಸರಿ ಏನಾದರೂ ಕೆಲಸ ಇತ್ತು ಅಂದರೆ ಹೋಗಲ್ಲ, ಬಟ್ ಇಂಥದಕ್ಕೆಲ್ಲ ಅವ್ರು ಬಿಡೋದೇ ಇಲ್ಲ, ಬೇಜಾರು ಮಾಡ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 11 ಆಗ್ತಾಯಿದೆ. ಇನ್ನು ನಾನು ಹೋಗಬೇಕು ಅಂತಂದರೆ 1 ಅವರ್ ಬೇಕಾಗುತ್ತೆ ಅಷ್ಟೇ. ಹಾಗಾಗಿ ಇವಾಗ ರೆಡಿ ಆಗಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಅದರಲ್ಲೂ ಎಲ್ಲರೂ ಬಂದಿರ್ತಾರೆ, ಸೊ ಅವ್ರನ್ನ ಮೀಟ್ ಆದಾಗೆ ಆಗುತ್ತೆ, ಆಮೇಲೆ ಶಾಪ್ ಪೂಜೆ ಮುಗಿಸ್ಕೊಂಡಾಗ ಆಗುತ್ತೆ. ಹಾಗೆ ನಮ್ಮ ಪಪ್ಪ ಏನು ವರ್ಕ್ ಮಾಡ್ತಾರೆ, ಸೊ ನಮ್ಮದು ಆ ಬಿಸ್ನೆಸ್ ಏನು ಅನ್ನೋದನ್ನು ಸ್ವಲ್ಪ ಚಿಕ್ಕ ಪ್ರಮಾಣದಲ್ಲಿ ನಿಮಗೆ ಒಂದು ಸಜೆಷನ್ ಆಗಿರ್ಬೋದು, ಏನಾದರೂ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ಆಗಿರ್ಬೋದು, ಸೊ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಎಷ್ಟೋ ಜನರಿಗೆ ಗೊತ್ತಿಲ್ಲ ಏನು ಬಿಸ್ನೆಸ್ಸು, ಏನು ವರ್ಕ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಸೊ ಅಂಥವರಿಗಾಗಿ ಇದು ಒಂದು ಚಿಕ್ಕ ವಿಡಿಯೋ. ಆಮೇಲೆ ಈ ವಿಡಿಯೋ ಬಂದುಬಿಟ್ಟು ಒಬ್ಬ ವ್ಯಕ್ತಿ ಕೆಳಮಟ್ಟದಿಂದ ಮೇಲ್ಮಟ್ಟಕ್ಕೆ ಬೆಳಿಬೇಕಂತಂದರೆ ಏನೆಲ್ಲ ಫೇಸ್ ಮಾಡಬೇಕು ಅನ್ನೋದೊಂದು ಮೋಟಿವೇಶನ್ ಬ್ಲಾಗ್ ಆಗಿರುತ್ತೆ. ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿನ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ರೆಡಿ ಆಗಿಬಿಟ್ಟು ಇನ್ನು ಹೋಗಿ ಅಲ್ಲೇ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇನ್ನು ನಾನಂತೂ ರೆಡಿ ಆಗಿ ಅಲ್ಲಿಂದ ಬರಬೇಕಾದ್ರೆ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಒಂದೊಂದು ಸಾರಿ ಬಸ್ಸು ಬೇಗ ಬರುತ್ತೆ, ಒಂದೊಂದು ಸಾರಿ ಲೇಟಾಗಿ ಬರುತ್ತೆ. ಅದರಲ್ಲೂ ಇವತ್ತು ರಶ್ ಇತ್ತು, ಹಾಗಾಗಿ ಸ್ವಲ್ಪ ಲೇಟೇ ಆಯಿತು ನಾನು ಬರಬೇಕಾದ್ರೆ. ಇನ್ನು ಬಂದ ಮೇಲೆ ಪೂಜೆ ಅಂತೂ ಇನ್ನೂ ಮಾಡಿರಲಿಲ್ಲ, ಬಟ್ ನಾನೇ ಮಾಡಿದೆ. ಒಂದು ಚಿಕ್ಕ ಪ್ರಮಾಣದಲ್ಲಿ ಪೂಜೆನ ಮಾಡಿದ್ದೀನಿ. ಆಲ್ರೆಡಿ ಊರಲ್ಲಿ ಕೂಡ ಒಂದು ಶಾಪ್ ಇದೆಯಲ್ಲ, ಅಲ್ಲಿ ಪೂಜೆ ಮಾಡ್ತಾಯಿದ್ರು ನಮ್ಮ ಮಮ್ಮಿ, ತಂಗಿ, ಆಮೇಲೆ ನಮ್ಮ ಅಣ್ಣನ ಹೆಂಡತಿ ಎಲ್ಲರೂ ಅಲ್ಲಿ ಪೂಜೆನ ಮಾಡ್ತಾಯಿದ್ರು. ಬಟ್ ಇಲ್ಲಿ ನಾನು ಬಂದಿರೋದ್ರಿಂದ ಇಲ್ಲೇ ಇಳ್ಕೊಂಬಿಟ್ಟೆ ನಾನು ಸನ್ ಕ್ರಾಸಿಗೆ. ಬಟ್ ಇಲ್ಲಿನೂ ಕೂಡ ಪೂಜೆ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಇಳ್ಕೊಂಡು ಇಲ್ಲೇ ಪೂಜೆನ ಮಾಡಿದ್ದೀನಿ. ಇನ್ನು ಅಲ್ಲಿ ಪೂಜೆ ಮುಗಿಸ್ಕೊಂಡು ಅವರೂ ಕೂಡ ಇಲ್ಲೇ ಬಂದು ಜಾಯಿನ್ ಆಗ್ತಾರೆ. ಸೊ ಈ ಥರ ಮಾಡಿದ್ದೀನಿ, ಸಿಂಪಲ್ಲಾಗಿ ಮಾಡಿದ್ದೀನಿ ಪೂಜೆ. ಯಾಕಂದರೆ ಊರಲ್ಲಿ ತುಂಬ ಗ್ರ್ಯಾಂಡ್ ಮಾಡಿರ್ತಾರೆ. ಬಟ್ ಈ ಕೆಲವೊಂದು ಶಾಪ್ಗಳಾಗಿರ್ಬೋದು, ಇನ್ನೂ ಒಂದು 2-3 ಶಾಪ್ ಇದೆ. ಹಾಗಾಗಿ ಎಲ್ಲ ಕಡೆ ಪೂಜೆ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ತುಂಬಾ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮುಗಿಸ್ಕೊಂಡೆ. ಸೊ ಇದು ನಮ್ಮ ಪಪ್ಪಂದು ಆಫೀಸು. ಅಂದರೆ ಅವರು ಯಾವುದೇ ಆರ್ಡರ್ ಬರಲಿ ಇಲ್ಲೇ ತೊಗೊಳ್ತಾರೆ. ಹಾಗಾಗಿ ಇದನ್ನು ಖಾಲಿ ಇಡಬಾರ್ದು ಅಂತ ಹೇಳ್ಬಿಟ್ಟು ಕೆಲವೊಂದು ಇಂಪಾರ್ಟೆಂಟ್ ಇರುವಂಥದ್ದು ವಸ್ತುಗಳನ್ನು ಮಾತ್ರ ಇಟ್ಟಿದ್ದಾರೆ. ಅವರಿಗೆ ಪ್ರೋತ್ಸಾಹ ಕೊಡುವ ಗಣೇಶನೂ ಕೂಡ ಒಂದು ವಿಗ್ರಹನ ಇಟ್ಟಿದ್ರು, ಹಾಗಾಗಿ ತೋರಿಸ್ತಾ ಇದ್ದೀನಿ. ಇನ್ನೊಂದು ಏನಪ್ಪ ಅಂದರೆ ನಮ್ಮ ಪಪ್ಪ ಏನು ಮಾಡ್ತಾರೆ ಅಂತಂದರೆ ಟೆಂಟ್ ಹೌಸ್ ಇದೆ. ಸೊ ನೋಡ್ತಾ ಇದ್ದೀರಲ್ವ, ಟೆಂಟ್ ಹೌಸ್ ನೇಮ್ ಬಂದುಬಿಟ್ಟು ನನ್ನ ಹೆಸರನ್ನೇ ಇಟ್ಟಿದ್ದಾರೆ. Because ನಾನು ಹುಟ್ಟಿದ ಮೇಲೇ ಅವರಿಗೆ ಒಂದು ಬೆಳವಣಿಗೆ ಆಯ್ತಂತೆ. ಸೊ ಅದಕ್ಕೋಸ್ಕರ ಪ್ರತಿಯೊಂದು ವಸ್ತುವಿನ ಮೇಲೆ ಪ್ರತಿಯೊಂದು ಕೂಡ ನನ್ನ ಹೆಸರನ್ನೇ ಇಟ್ಟಿದ್ದಾರೆ. ತೋರಿಸ್ತಾ ಇದ್ದೀನಲ್ವ, ಒಂದು ಯೂಸ್ ಆ್ಯಂಡ್ ಥ್ರೋ ಪೇಪರ್ ಇಟ್ಕೊಂಡು, ಪ್ಲೇಟ್ ಇಟ್ಕೊಂಡು, ಸ್ಪೂನು, ಚೇರು ಪ್ರತಿಯೊಂದು ಕೂಡ ನನ್ನ ಹೆಸರೇ ಇದೆ. ಮೊದಲು ಅವರು ಜೀವನ ನಡೆಸ್ಬೇಕಂದ್ರೆ ತುಂಬಾ ಕಷ್ಟ ಇತ್ತಂತೆ. ಹಾಗಾಗಿ ನಾನು ಹುಟ್ಟಿದ ಮೇಲೇ ಅವರಿಗೆ ಒಂದು ಒಳ್ಳೆಯದಾಗಿದೆ. ಆಮೇಲೆ ತುಂಬಾ ಈ ಥರ ಬೆಳೆದಿದ್ದೀವಿ ಅಂತೇಳಿ ಹೇಳಿದರು ನಮ್ಮ ಮಮ್ಮಿ. ಹಾಗಾಗಿ ಸೊ ಅವರು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೆ ನನ್ನ ಹೆಸ್ರ ಮೇಲೆ ಸ್ಟಾರ್ಟ್ ಮಾಡಿರೋದು. ಹಾಗಾಗಿ ಈಗ ಒಂದು ದೊಡ್ಡ ಪ್ರಮಾಣದಲ್ಲಿ ಬಿಸ್ನೆಸ್ ಬಂದು ನಿಂತಿದೆ. ಸೊ ನಾನು ನಿಮಗೆ ಒಂದು ಜಸ್ಟ್ ಆಫೀಸ್ ಮಾತ್ರ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ಐಟಮ್ಸ್ ಎಲ್ಲ ಒಂದು ಫಂಕ್ಷನ್ಗೆ ಎಷ್ಟೆಲ್ಲ ಐಟಮ್ಸ್ ಬೇಕೋ ಅದೆಲ್ಲ ಒಂದೇ ಕಡೆ ಸ್ಟೋರ್ ಮಾಡಿಟ್ಟಿದ್ದಾರೆ. ಹಾಗಾಗಿ ಅದಕ್ಕೂ ಮತ್ತು ಈ ಆಫೀಸ್ಗೂ ಸ್ವಲ್ಪ ದೂರ ಇದೆ. ಹಾಗಾಗಿ ಇಲ್ಲೇ ಪೂಜೆನ ಮುಗಿಸ್ಕೋತಾ ಇದ್ದೀವಿ. ಅಲ್ಲಿ ಕೂಡ ಪೂಜೆ ಮಾಡಿರ್ತಾರೆ, ಬಟ್ ಸಿಂಪಲ್ಲಾಗಿ ಮಾಡಿರ್ತಾರೆ. ಅಲ್ಲಿನೂ ಕೂಡ ನಾವು ಹೋದಿ ಅಂತಂದರೆ ತೋರಿಸ್ತೀನಿ ಅಲ್ಲಿ ಯಾವ ರೀತಿಯಾಗಿ ಇಟ್ಟಿದ್ದಾರೆ ಅಂತ ಹೇಳಿಬಿಟ್ಟು. ಫ್ರೆಂಡ್ಸ್, ಇನ್ನು ಊರಲ್ಲಿ ಪೂಜೆ ಮುಗಿಸ್ಕೊಂಡು ಬಂದು ಇಲ್ಲಿ ರೀಚ್ ಆದರು ಎಲ್ಲರೂ. ಹಾಗಾಗಿ ಈಗ ಪೂಜೆ ಆಯ್ತಲ್ವ, ಹಾಗಾಗಿ ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಊಟನ ಮುಗಿಸ್ಕೊಳ್ತಾ ಇದ್ದೀವಿ.
ಇನ್ನು ಊರಲ್ಲಿ ಪೂಜೆ ಮಾಡಿದಾರಲ್ಲ, ಅಲ್ಲಿನೂ ಕೂಡ ಇಬ್ಬರಿಗೆ ಊಟ ಮಾಡಿಸಿದ್ದಾರೆ. ಇನ್ನು ಇಲ್ಲಿ ಬಂದು ಕೂಡ ಇಬ್ಬರಿಗೆ ಊಟ ಮಾಡಿಸ್ತಾರೆ. ಇನ್ನು ಅದಾದಮೇಲೆ ಕಂಪ್ಲೀಟಾಗಿ ಎಲ್ರಿಗೂ ಊಟನ ಇಲ್ಲೇ ಸರ್ವ್ ಮಾಡಿಬಿಟ್ಟು ಮನೆಗೆ ಹೋಗ್ತಾರೆ. ಪೂಜೆಗಂತ ಹೇಳಿಬಿಟ್ಟು ಹೊರ್ಗಡೆಯಿಂದ ಯಾರೂ ಬಂದಿಲ್ಲ. ಅಂದರೆ ನಾವು ಮನೆಯವರು ಎಷ್ಟು ಜನ ಇದ್ದೀವೋ ಅಷ್ಟೇ ಜನನ ಮಾಡ್ತಾಯಿದ್ದೀವಿ. ಸೊ ಯಾಕಂತಂದರೆ ಅಲ್ಲಿ ಊರಲ್ಲಿ ಕೂಡ ಒಂದು ಪೂಜೆ ಇದೆಯಲ್ಲ, ಅಲ್ಲೇ ಹೋಗಿ ಜಾಯ್ನ್ ಆಗ್ತಾರೆ. ಮತ್ತು ಅಲ್ಲಿಂದ ಮತ್ತೆ ಈ ಕಡೆ ಬಂದು ಮತ್ತೆ ಈ ಕಡೆದಿಂದ ಆ ಕಡೆ ಹೋಗೋದು, ಈ ಥರ ಎರಡೆರಡು ಕೆಲಸ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಯಾರೂ ಬಂದಿಲ್ಲ. ಬಟ್ ನಾವಿಷ್ಟು ಊಟ ಮುಗಿಸ್ಕೊಂಡು ಇನ್ನು ನಾನು ಊರಿಗೆ ಹೋಗಬೇಕಲ್ಲ, ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಬೇಗ ಬೇಗ ಊಟನ ಮುಗಿಸ್ಕೊಳ್ತಾ ಇದ್ದೀವಿ. ಆಲ್ರೆಡಿ ತುಂಬಾ ಟೈಮ್ ಆಗಿಬಿಟ್ಟಿತ್ತು. ಎಷ್ಟಂತಂದರೆ 3:30 ಮೇಲೇ ಆಗಿಬಿಟ್ಟಿತ್ತು ಊಟ ಮುಗಿಸ್ಕೊಳ್ಳೋಷ್ಟೊತ್ತಿಗೆ. ಇನ್ನು ಹುಡುಗರು ಕೂಡ ಸ್ಕೂಲಿಂದ ಬರ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಮಮ್ಮಿ ಬೇಗ ಬೇಗ ಮುಗಿಸ್ಕೊಳ್ತಾ ಇದ್ದಾಳೆ. ಇನ್ನು ನಮ್ಮ ತಂಗಿ ಬೇರೆ ಊರಿಂದ ಬಂದಿದ್ಲು, ಪೂಜೆ ಇದೆ ಅಂತ ಹೇಳಿಬಿಟ್ಟು. ಯಾಕಂದರೆ ಇನ್ನು ಆಲ್ರೆಡಿ ಇನ್ನೂ ನಮ್ಮ ಅಕ್ಕನೂ ಬಂದಿಲ್ಲ, ಬಟ್ ಅವಳದು ಕೆಲಸ ಇದೆ ಅಂತ ಹೇಳ್ಬಿಟ್ಟು ಬಂದಿಲ್ಲ. ಹಾಗಾಗಿ ಇವಳು ಒಬ್ಬಳೇ ಬಂದಿದ್ಲು. ಅವಳನ್ನು ಮೀಟ್ ಆದಾಗ ಆಗುತ್ತೆ. ಆಮೇಲೆ ಬಹಳ ದಿನ ಆಯಿತು ಮಾತಾಡಿಸ್ದೇ ಇರೋದು. ಸೊ ಮಾತಾಡಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಬಂದಿದ್ದೆ. ಸೊ ಇದು ನೋಡಿ ನಮ್ಮ ಚಿಕ್ಕ ಫ್ಯಾಮಿಲಿ ಆ್ಯಂಡ್ ನಮ್ಮ ಪಪ್ಪಂದು ಬಿಸ್ನೆಸ್ಸು. ಸೊ ಈ ಬಿಸ್ನೆಸ್ ಬಗ್ಗೆ ಹೇಳಬೇಕು ಅಂದರೆ ಒಂದು ದಿನ ಸಾಲಲ್ಲ, ಒಂದು ದಿನ ಯಾಕೆ 1 ಮಂತೂ ಸಾಲಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಅವರು ಪಟ್ಟಿರುವಂಥ ಶ್ರಮ, ಕಷ್ಟ ಎಲ್ಲ ಪ್ರತಿಯೊಂದು ಕೂಡ ನಮಗೂ ಕೂಡ ಅಷ್ಟೊಂದು ಗೊತ್ತಿಲ್ಲ. ಬಟ್ ಅಷ್ಟೊಂದು ಕಷ್ಟನ ಪಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಮಮ್ಮಿ ಹೇಳ್ತಾಯಿದ್ರು. ಯಾಕಂದರೆ ನಮಗೆ ಕಷ್ಟ ಅಂತ ಗೊತ್ತಾಗೋದಕ್ಕಿಂತ ಮುಂಚೆನೇ ನಾವು ಬೆಳೆದು ಬಿಟ್ಟಿದ್ವಿ. ಹಾಗಾಗಿ ನಮಗೆ ಅದರದ್ದು ಅನುಭವ ಸ್ವಲ್ಪ ಕಡಿಮೆನೇ ಇದೆ. ಬಟ್ ನಮ್ಮಮ್ಮ ಅವಾಗವಾಗ ಹೇಳ್ತಾ ಇರ್ತಾರೆ, ನೀನು ಹುಟ್ಟೋದಕ್ಕಿಂತ ಮುಂಚೆ ಸಿಕ್ಕಾಪಟ್ಟೆ ಕಷ್ಟ ಇತ್ತು, ನಮಗೆ 1 ರೂಪಾಯಿ ಕೊಡೋದಕ್ಕೂ ಕೂಡ ಅವ್ರ ಹತ್ರ ರೊಕ್ಕ ಇರ್ತಿರ್ಲ್ವಂತೆ. ಆವಾಗ ಮಕ್ಳಿಗೆ ಕೊಡಬೇಕಾದ್ರೂ ನಮ್ಮಮ್ಮ ನನ್ನ ಹತ್ರ ಇರುವಂಥ ಒಂದೊಂದು ರೂಪಾಯಿ ನಿಮಗೆ ಕೊಡ್ತಾಯಿದ್ದೆ, ಆಮೇಲೆ ನಿಮ್ಮ ಪಪ್ಪನ ಹತ್ರ 1 ರೂಪಾಯಿನೂ ಇರ್ತಾ ಇರಲಿಲ್ಲ. ಸೊ ನೀನು ಹುಟ್ಟಿದ ಮೇಲೆ ಕಾರ್ಡ್ ಬಂತು, ಲೆಟರ್ ಬಂತು, ಅದನ್ನು ತೊಗೊಂಡು ಟ್ರೈನಿಂಗ್ ಹೋದರು 3 ಮಂತ್ಸು. ಅದಾದಮೇಲೆ ನೋಡಿ ನಮಗೆ ಒಂದು ಲಕ್ ಅಂತ ಬಂದಿರೋದು. ಆಮೇಲೆ ಇಯರ್ ಇಯರ್ ನಾವು ಬೆಳೀತಾ ಬೆಳೀತಾ ಹೋದ್ವಿ ಅಂತೆ. ಹಾಗಾಗಿ ನಾನು ಹೇಗೆ ಬೆಳೀತಾ ಬೆಳೀತಾ ಹೋದೆನೋ ಅದೇ ರೀತಿಯಾಗಿ ಅವ್ರದ್ದು ಬಿಸ್ನೆಸ್ಸು ಒನ್ ಬೈ ಒನ್ ಬಿಸ್ನೆಸ್ಗಳು ಸಕ್ಸಸ್ ಆಗ್ತಾ ಆಗ್ತಾ ಬಂದು ಇಲ್ಲಿಗೆ ಬಂದು ತಲುಪಿದೆ ಅಂತೆ. ಬಟ್ ನಮ್ಮಮ್ಮ ನನಗೆ ಅವಾಗವಾಗ ಹೇಳೋರು, ಬಟ್ ಇದೆಲ್ಲ ಖರೇನಾ, ಇದೆಲ್ಲ ಸತ್ಯನಾ, ಒಬ್ಬರು ಹುಟ್ಟಿದ ಮೇಲೆ ಇಷ್ಟೆಲ್ಲ ಬೆಳವಣಿಗೆ ಆಗುತ್ತಾ ಅಂತ ಹೇಳ್ಬಿಟ್ಟು ಅವಾಗವಾಗ ನನಗೂ ಕೂಡ ಅನಿಸುತ್ತೆ. ಸೊ ಅವ್ರ ಜೊತೆ ನಾನು ಕೇಳ್ತಾ ಇರ್ತೀನಿ. ಯಾಕಂದರೆ ಸುಖನ ಮಾತ್ರವಲ್ಲ ಕಷ್ಟನೂ ಕೂಡ ಕೇಳಬೇಕು. ಯಾಕಂದರೆ ಯಾವ ಮನುಷ್ಯನಿಗೆ ಯಾವಾಗ ಕಷ್ಟ ಬರುತ್ತೋ ಗೊತ್ತಾಗಲ್ಲ. ಅದು ಒಂಥರ ಗಾಡಿದು ಕೊಯ್ನಾಳಿದ್ದಾಗೆ. ಸೊ ನನಗನ್ಸುತ್ತೆ. ಸೊ ಇದು ನಮ್ಮದು ಅಪ್ಪಂದು ಶಾಪು, ಭಾಗ್ಯಶ್ರೀ ಮಂಟಪ.
ಕಾರ್ಯಾಲಯ ಅಂತ ಹೇಳಿಬಿಟ್ಟು ಸನ್ ಕ್ರಾಸಿಗಿದೆ ನೆಲೋಗಿ. ಸೊ ಇಷ್ಟಿದೆ ಅವ್ರದ್ದು. ಪ್ರತಿಯೊಂದು ಶಾಪ್ ಮೇಲೆ ನನ್ನ ಹೆಸರೇ ಇದೆ, ಪ್ರತಿಯೊಂದು ವಸ್ತುವಿನ ಮೇಲೆ ಕೂಡ ನನ್ನ ಹೆಸರೇ ಇದೆ. ಸೊ ನಮ್ಮ ಪಪ್ಪನ ಕೈಯಲ್ಲಿ ಇಷ್ಟು ಜನ ಕೆಲಸ ಮಾಡ್ತಾರೆ. ಈಗ 5 ಮೆಂಬರ್ಸ್ ಇದ್ದಾರೆ ಅಷ್ಟೇ. ಬಟ್ ಇನ್ನಷ್ಟು ಜನ ಯಾವಾಗಾದರೂ ಏನಾದರೂ ಫಂಕ್ಷನ್ ಇತ್ತು ಅಂದರೆ 10 ಇರ್ತಾರೆ, 15 ಇರ್ತಾರೆ, ಹೇಳೋಕ್ಕಾಗಲ್ಲ ಎಷ್ಟು ಜನ ಇರ್ತಾರೆ ಅಂತ ಹೇಳ್ಬಿಟ್ಟು. ಇವರು 5 ಜನ ರೆಗ್ಯುಲರ್ ಆಗಿ ಕೆಲಸನ ಮಾಡ್ತಾರೆ. ಸೊ ಇದು ನಮ್ಮದು ಶಾಪು ಹೇಗಿದೆ, ನಿಮ್ಗೆ ಹೇಗೆ ಅನ್ನಿಸ್ತು ನಮ್ಮ ಪಪ್ಪ ಮಾಡುವಂಥ ವರ್ಕು? ಇನ್ನು ಈ ಕಡೆ ನಾವು ಪೂಜೆ ಮುಗಿಸ್ಕೊಂಡು ನಾವು ಕೂಡ ಊಟ ಮಾಡ್ತಾಯಿದ್ದೀವಿ. ಅದ್ರ ಜೊತೆ ಇವ್ರಿಗೂ ಕೂಡ ಊಟ ಕೊಡ್ತಾಯಿದ್ದೀವಿ. ಯಾಕಂತಂದರೆ ಅವ್ರದ್ದು ವರ್ಕ್ ಇದೆ, ಈಗ ಇಮಿಡಿಯೇಟ್ಲಿ ಆಗಿ ಒಂದಿಷ್ಟು ಫಂಕ್ಷನ್ಗೆ ಹೋಗ್ತಾರೆ, ಹಾಗಾಗಿ ಅವರಿಗೆ ಲೇಟ್ ಮಾಡೋ ಹಾಗಿಲ್ಲ. ಹಾಗಾಗಿ ನಮ್ಮ ಜೊತೆನೇ ಅವರಿಗೂ ಕೂಡ ಕುಂದಿರ್ಸ್ಕೊಂಡು ಊಟ ಮುಗಿಸ್ಕೊಂಡು ಕಳಿಸ್ತೀವಿ. ಬಟ್ ಅವರನ್ನು ನಾವು ಒಂದು ಆಳು ಥರ ನೋಡಲ್ಲ, ಒಂದು ನಮ್ಮ ಫ್ಯಾಮಿಲಿ ಮೆಂಬರ್ಸ್ನಲ್ಲಿ ಇವರು ಕೂಡ ಒಂಥರ ಮಕ್ಕಳು ಅಂತ ಹೇಳ್ಬಿಟ್ಟು ನಮ್ಮ ಪಪ್ಪ ಟ್ರೀಟ್ ಮಾಡ್ತಾರೆ. ಪ್ರತಿಯೊಂದು ಕೂಡ ಅವರಿಗೆ ಇವರೇ ನಮ್ಮ ಪಪ್ಪನೇ ನೋಡ್ಕೊಳ್ಳೋದು. ಒಂದು ಹೆಲ್ತ್ ಆಗಿರ್ಬೋದು, ಒಂದು ಏನಾದರೂ ಅವರಿಗೆ ಬೇಕಾಗಿದ್ದಾಗಿರ್ಬೋದು, ಪ್ರತಿ ವರ್ಷ ಅಂಗಡಿ ಶಾಪಿಗೆ ಅವರಿಗೆ ಬಟ್ಟೆ ಆಗಿರ್ಬೋದು, ಎವ್ರಿಥಿಂಗ್ ಏನೇ ಬೇಕಾದರೂ ಕೂಡ ಅವ್ರನ್ನ ಕೇಳಿ ಇಸ್ಕೊಳ್ತಾರೆ. ಇಲ್ಲದೆ ಹೋದರೆ ಅವರೇ ಕೊಡ್ತಾರೆ ನಮ್ಮ ಪಪ್ಪನೇ. ಸೊ ಇವಾಗ ಈ ಶಾಪಿಗೆ ಪೂಜೆ ಬಂದುಬಿಟ್ಟು ಸ್ವಲ್ಪ ಗಡಿಬಿಡಿ, ಆಮೇಲೆ ತುಂಬಾ ಅರ್ಜೆಂಟಲ್ಲಿ ನಡೀತಾ ಇದೆ. ಯಾಕಂದರೆ ಭಾಳಷ್ಟು ವರ್ಕ್ ಇರುತ್ತೆ ಅವರಿಗೆ, ಒಂದೇ ವರ್ಕ್ ಅಂತಲ್ಲ, ತುಂಬ ಸುಮಾರು ವರ್ಕ್ಗಳನ್ನು ಮಾಡ್ತಾರೆ. ಫ್ರೆಂಡ್ಸ್, ಇನ್ನು ಫೈನಲಿ ಎಲ್ರದ್ದು ಊಟ ಅಂತೂ ಆಯಿತು. ಇನ್ನು ಪೂಜೆ ಕೂಡ ಕಂಪ್ಲೀಟ್ ಆಯಿತು. ನಮ್ಮಣ್ಣನ ಮಗ ಅಂತೂ ತುಂಬಾ ಹಠ ಮಾಡ್ತಾಯಿದ್ದ, ಅಳ್ತಾ ಇದ್ದ. ಅವನಿಗೆ ಜಾಸ್ತಿ ಅಂತಂದರೆ ಹುಡುಗರು ಬೇಕು, ಹುಡುಗಿಯರು ಒಟ್ಟಾಗಿ ಮುಟ್ಟಬಾರ್ದು, ಟಚ್ ಮಾಡಬಾರ್ದು. ಅವನು ಒಂಥರ ತುಂಬಾ ಡಿಫ್ರೆಂಟ್ ಇದ್ದಾನೆ, ಯಾರ ಹತ್ರನೂ ಬರೋದಿಲ್ಲ. ಸೊ ಈ ಥರ ಅವನು. ಹಾಗಾಗಿ ಅವನನ್ನು ಅವ್ರ ಮಮ್ಮನೇ ಹೊತ್ಕೋಬೇಕು, ನಮ್ಮ ಹತ್ರ ಅಂತೂ ಬರೋದೇ ಇಲ್ಲ ಅವನು. ಬರ್ತಾನೆ, ಬಟ್ ಸ್ವಲ್ಪ ಜಾಸ್ತಿ ಮಿಂಗಲ್ ಆಗಬೇಕು ಅವನ ಜೊತೆ, ಆವಾಗ ಬರ್ತಾನೆ. ಸೊ ನಾನಂತೂ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೆ, ಯಾಕಂದರೆ ಊಟಕ್ಕೂ ಕೂಡ ಅಷ್ಟೇ ಜನ ಬರ್ತಾಯಿದ್ರು, ಅವ್ರನ್ನ ಹಚ್ಚಿ ಹಚ್ಚಿ ಕೊಡಬೇಕಲ್ಲ. ನಮ್ಮಮ್ಮ ಒಬ್ಬರೇ ಇದ್ದರು, ಹಾಗಾಗಿ ನಮ್ಮ ತಂಗಿ ಅಂತೂ ಸಿಕ್ಕಾಪಟ್ಟೆ ಎಲ್ಪ್ ಮಾಡ್ತಾಯಿದ್ಲು. ಯಾಕಂದರೆ ನಮ್ಮ ತಂಗಿ ಒಂಥರ ಸ್ಟ್ರಾಂಗ್ ಪರ್ಸನ್ನು ಎಲ್ರಿಗಿಂತಲೂ. ಹಾಗಾಗಿ ಅವಳು ಎಲ್ಲ ಕಡೆ ಮಿಂಗಲ್ ಆಗ್ತಾಳೆ, ಎಲ್ಲ ಕಡೆ ಕೆಲಸನ ಮಾಡ್ತಾಳೆ. ಸೊ ಇನ್ನು ಪೂಜೆ ಎಲ್ಲ ಆಯಿತು, ಇನ್ನು ಆರತಿ ಬೆಳಗ್ತಾ ಇನ್ನು ತೊಗೊಂಡು ಇನ್ನು ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಟೈಮ್ ಬಂದುಬಿಟ್ಟು 5 ಓ ಕ್ಲಾಕ್ ಆಗ್ತಾಯಿದೆ. ಇಲ್ಲಿ ಬಂದಮೇಲೆ ಹೇಗೆ ಟೈಮ್ ಹೋಗುತ್ತೋ ಗೊತ್ತೇ ಆಗೋದಿಲ್ಲ. ಹಾಗಾಗಿ ಸೊ ಹೋಗೋದಕ್ಕೆ ಮನಸ್ಸೇ ಬರಲ್ಲ. ಫಸ್ಟ್ ಆಫ್ ಆಲ್ ಅಲ್ಲಿಂದ ಬರೋದಕ್ಕೆ ಮನ್ಸು ಬರಲ್ಲ, ಬಂದಮೇಲೆ ಇಲ್ಲಿಂದ ಹೋಗೋದಕ್ಕೆ ಮನ್ಸು ಬರಲ್ಲ. ಅದರಲ್ಲೂ ನಮ್ಮ ತಂಗಿ ಎಲ್ಲರೂ ಒಂದೇ ಮನೇಲಿ ಇರ್ತಾರೆ. ಈಗ ಹೋಗಿ ನಮಗಂತೂ ಅಲ್ಲಿ ಒಬ್ಬಳೇ ಇರ್ತೀನಲ್ಲ, ಹಾಗಾಗಿ ಈ ಕಡೆಯೇ ಮನಸ್ಸು ಜಾಸ್ತಿನೇ ಇರುತ್ತೆ. ಇನ್ನು ಅವರು ಎಲ್ರಿಗೂ ಊಟ ಮುಗಿಸಿ ಇನ್ನು ಅದಾದಮೇಲೆ ಎಲ್ಲರೂ ಇನ್ನು ಮನೆಗೆ ಹೋಗ್ತಾ ಇದ್ದಾರೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಬೇಜಾರು, ಯಾಕಂದರೆ ಎಲ್ಲರೂ ಒಂದೇ ಗಾಡಿಯಲ್ಲಿ ಊರಿಗೆ ಹೋಗ್ತಾರೆ, ಈ ಕಡೆ ನಾನೊಬ್ಬಳೇ ಮಾತ್ರ ನಮ್ಮೂರಿಗೆ ಹೋಗಬೇಕು. ಅದಕ್ಕೋಸ್ಕರ ಎಲ್ಲರೂ ಬೇಕು ಅಂತಲೇ ಅವರು ಕಿಂಡಲ್ ಮಾಡ್ತಾ ಬಾಯಿ ಮಾಡ್ತಾಯಿದ್ರು. ಸೊ ಏನು ಮಾಡೋಕ್ಕಾಗಲ್ಲ, ಹಾಗಾಗಿ ಅವರನ್ನು ಕಳಿಸಿ ಇನ್ನು ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇನ್ನು ಎಲ್ಲರೂ ರೆಡಿಯಾಗಿ ಇನ್ನು ಹೋಗ್ತಾ ಇದ್ದಾರೆ. ನಮ್ಮ ತಂಗಿ ಮಗಳಂತೂ ಸಿಕ್ಕಾಪಟ್ಟೆ ಚೂಟಿ. ಅವಳಿಗೆ ನಾನು ಒಂದು ಪೆಟ್ ನೇಮ್ ಇಟ್ಟಿದ್ದೀನಿ, ನೂಡಲ್ಸ್ ಅಂತ ಹೇಳ್ಬಿಟ್ಟು. ಯಾಕಂದರೆ ಅವಳದು ಹೇರು ಹಾಗೆ ಇದೆ, ರಿಂಗ್ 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 ಟೈಪ್ ಇದೆ. ಹಾಗಾಗಿ ಅವಳಿಗೆ ಅದನ್ನೇ ನಾನು ಕರೆಯೋದು. ಇನ್ನು ನಮ್ಮಣ್ಣನ ಮಗ ಅಂತೂ ಫುಲ್ ಗಾಡಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ. ಅವನೇ ಡ್ರೈವ್ ಮಾಡ್ತಾನಂತೆ ನೋಡಿ. ಈ ವಯಸ್ಸಿಗೆ ನಾವು ಎಲ್ಲಿದ್ವೋ ನಮಗೆ ಗೊತ್ತಿಲ್ಲ, ಬಟ್ ಈಗಿನ ಮಕ್ಕಳಂತೂ ಹೇಳಪ್ಲೇ ಇಲ್ಲ, ಡ್ರೈವಿಂಗ್ ಮಾಡ್ತಾರಂತೆ. ಸೊ ಗೈಸ್, ಇನ್ನು ನಾನು ಇನ್ನು ಊರಿಗೆ ಹೋಗ್ತೀನಿ. ಊರಿಗೆ ಹೋದ್ಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಮನೆಗೆ ಬಂದೆ. ಸೊ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಸೊ ನನಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು. ಅದಲ್ಲದೆ ಎಲ್ಲರೂ ಬಂದುಬಿಟ್ಟಿದ್ರು, ಹಾಗಾಗಿ ಎಲ್ಲರನ್ನ ಭೇಟಿಯಾಗಿ ಮಾತಾಡಿಸ್ಕೊಂಡು ತುಂಬ ಎಂಜಾಯ್ ಮಾಡಿದ್ವಿ. ಸೊ ನಮ್ಮ ತಂಗಿ ಬೇರೆ ಊರಿಂದ ಬಂದಿದ್ಲು. ಸೊ ಹಾಗಾಗಿ ಅವಳ ಜೊತೆನೂ ಕೂಡ ಸ್ವಲ್ಪ ಮಾತಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೋಗಿದ್ದೆ. ಬಟ್ ಆ್ಯಕ್ಚುಲಿ ಹೋಗಬಾರ್ದು ಅಂತ ಅಂದ್ಕೊಂಡಿದ್ದೆ, ಏಕಂತಂದರೆ ಸ್ವಲ್ಪ CC competition ಇದೆ ಅಮ್ಮಂದು ಅಪ್ಪಂದು, ಹಾಗಾಗಿ ಅವ್ರನ್ನ ಪ್ರಾಕ್ಟೀಸ್ ಮಾಡಿಸ್ಬೇಕು, ಅದಕ್ಕೋಸ್ಕರ ಬಿಡೋಣ ಅಂತ ಅಂದ್ಕೊಂಡೆ. ನಮ್ಮ ತಂಗಿ ಬಂದಿದ್ದಾಳೆ ಅಂತ ಹೇಳಿದ್ಲು, ಹಾಗಾಗಿ ಸ್ವಲ್ಪ ಎಲ್ರಿಗೂ ಭೇಟಿಯಾಗಿ ಮತ್ತು ಪೂಜೆ ಕೂಡ ಮುಗಿಸ್ಕೊಂಡು ಬಂದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಸೊ ಸಖತ್ತಾಗಿ ಪೂಜೆ ಆಯಿತು, ಊಟ ಆಯಿತು, ಆಮೇಲೆ ಎಲ್ಲರೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಸೊ ಅವರು ಆಮೇಲೆ ನಾನೇ ಹೋಗಿ ಪೂಜೆ ಮಾಡಿದೆ, ಯಾಕಂದರೆ ಅವ್ರು ಎರಡೆರಡು ಕಡೆ ಪೂಜೆ ಮಾಡಬೇಕು. ಹಾಗಾಗಿ ಸೊ ನಾನೇ ಹೋಗಿ ಇಲ್ಲಿ ಸನ್ ಕ್ರಾಸ್ಗೆ ನಾನು ಪೂಜೆ ಮಾಡಿದೆ, ಊರಲ್ಲಿ ಅವರು ಪೂಜೆ ಮಾಡಿದ್ದಾರೆ. ಊರಲ್ಲಿ ಫಸ್ಟಿಗೆ ಇಬ್ಬರು ಮುತ್ತೈತನ ಉಣಿಸ್ಬೇಕಲ್ಲ, ಅಲ್ಲಿನೂ ಕೂಡ ಶಾಪ್ ಇದೆ, ದೊಡ್ಡ ಶಾಪ್ ಇದೆ. ಹಾಗಾಗಿ ಅಲ್ಲಿನೂ ಇಬ್ಬರನ್ನ ಮುತ್ತೈತನ ಉಣಿಸಿದ್ರು. ಅವ್ರು ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬರಬೇಕಂದ್ರೆ ಎಷ್ಟಂತಂದರೆ 3 ಓ ಕ್ಲಾಕ್ ಆಗಿತ್ತು. ಹಾಗಾಗಿ ಸ್ವಲ್ಪ ಲೇಟೇ ಆಗಿಬಿಟ್ಟಿತ್ತು. 3 ಓ ಕ್ಲಾಕಿಂದ ಇಲ್ಲಿ ಪೂಜೆ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡ್ವಿ. ಬಟ್ ಇನ್ನೊಂದು ಅಂತಂದರೆ ಗೋಡನ್ಗಳಿದೆ, ಗೋಡನ್ಗೆ ಹೋಗಿ ಪೂಜೆ ಮಾಡೋಷ್ಟು ಟೈಮ್ಸ್ ಇರಲಿಲ್ಲ. ಅಲ್ಲಿ ಆಲ್ರೆಡಿ ಬಾಯ್ಸ್ ಎಲ್ಲ ಪೂಜೆ ಮಾಡಿದರು. ನಮ್ಮ ಪಪ್ಪ ಹೇಳ್ತಾಯಿದ್ರು ಅಲ್ಲಿಷ್ಟು ಹೋಗಿ ಪೂಜೆ ಮುಗಿಸ್ಕೊಂಡು ಇನ್ನು ಮನೆಗೆ ಹೋಗೋಣ ಅಂತೇಳಿ ಹೇಳ್ತಾಯಿದ್ರು. ಅಷ್ಟೊತ್ತಿಗೆ ಟೈಮ್ ಬಂದುಬಿಟ್ಟು 5 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಬಟ್ ಆಮೇಲೆ ನಾವೇ ಯೋಚನೆ ಮಾಡಿದ್ವಿ, ಬಟ್ ಅಲ್ಲೇನಿಲ್ಲಲ್ಲ ಮುತ್ತೈತನ ಅದು ಉಣ್ಸೋದಿಲ್ಲ, ಬಟ್ ನೀವೇ ಹೋಗಿ ಅಲ್ಲಿ ಪೂಜೆ ಆಗಿರುತ್ತೆ, ಬಾಯ್ಸಿಂದ ಸ್ವಲ್ಪ ಪೂಜೆ ಮಾಡಿಬಿಟ್ಟು ಎಲ್ಲ ಕಡೆ ಅವರೇ ನೋಡ್ಕೊಂಬಿಡ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಯಾಕಂದರೆ ಈಗ ನಾವಿಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತೆ ಅಲ್ಲಿಗೆ ಹೋಗಿ ಮತ್ತೆ ಅಲ್ಲಿ ಪೂಜೆ ಮುಗಿಸ್ಕೊಂಡು ಮನೆ ಊರಿಗೆ ಈ ಕಡೆ ನಾನು ಬರಬೇಕಾಗುತ್ತಲ್ಲ, ಹಾಗಾಗಿ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಸೊ ಇಲ್ಲ ತಗೋ ನಾವೇ ನೈಟ್ ಮಾಡ್ಕೊಂಬಿಡ್ತೀವಿ, ಇದಿಷ್ಟು ಪೂಜೆ ಆಯ್ತಲ್ಲ ಸಾಕು ಬಿಡು ಅಂತ ಹೇಳಿದ್ರು ನಮ್ಮ ಪಪ್ಪ. ಹಾಗಾಗಿ ಎಲ್ಲ ಕಡೆ ಎಂಜಾಯ್ ಮಾಡಿದ್ವಿ. Because ಇದು ಏನು ಎರಡೇ ಶಾಪ್ ಇದೆಯಲ್ಲ,
ಇನ್ನೂ ಎಷ್ಟು ಅಂತಂದರೆ ಗೋಡನ್ಗಳಿದೆ, ಒಂದು ಎರಡು ಮೂರು, ಎರಡೇನೋ ಎರಡು ಮೂರು ಗೋಡನ್ಗಳಿದೆ. ಬಟ್ ತುಂಬ ದೊಡ್ಡ ದೊಡ್ಡ ಗೋಡನ್ ಇದೆ ಅದು. ಅಲ್ಲಿ ಪೂಜೆ ಮಾಡ್ತಾರೆ. ಅಲ್ಲಿ ಕೂಡ ಸಿಕ್ಕಾಪಟ್ಟೆ ಐಟಮ್ಸ್ ಇದೆ. ನಾನು ಆ ಕಡೆ ಹೋಗೇ ಇಲ್ಲ. ಬಟ್ ಅಲ್ಲಿ ಎಲ್ಲ ಥರ ಮಟೀರಿಯಲ್ಸ್ ಇದೆ. ಬಟ್ ನಾವು ತೋರಿಸಿರೋದು ಜಸ್ಟ್ ನಿಮಗೆ ಅದು ಒಂದು ಸ್ವಲ್ಪ ಅಷ್ಟೇ. ಇದು ಒಂದು ಆಫೀಸು. ಆಫೀಸಲ್ಲಿ ಬಂದು ಬುಕ್ ಮಾಡಿ ಹೋಗ್ತಾರೆ. ಜಸ್ಟ್ ನಿಮ್ಗೆ ತೋರಿಸಿರೋದು ನಾನು ಆಫೀಸ್ ಮಾತ್ರನೇ, ಒಂದೇ ಒಂದು ರೂಮ್ ತೋರಿಸಿದ್ದೀನಿ. ಇನ್ನು ಗೋಡನಲ್ಲಿ ಎಲ್ಲ ಮಟೀರಿಯಲ್ಸ್ ಬಂದುಬಿಟ್ಟು ಗೋಡನ್ನಲ್ಲಿದೆ. ಏನೂ ಇಲ್ಲ ಅಂತಂದ್ರೆ ಗೊತ್ತಾಗಲ್ಲ ನನಗೆ, ಎಷ್ಟು ಲಕ್ಷಗಟ್ಟಲೆನೇ ಐಟಮ್ಸ್ ಎಲ್ಲ ಇದೆ. ಬಟ್ ನನಗೆ ಎಷ್ಟು ಲಕ್ಷ ಅಂತ ಗೊತ್ತಿಲ್ಲ. ಬಟ್ ನೋಡೋಣ, ಯಾವಾಗಾದರೂ ಟೈಮ್ ಸಿಕ್ತು ಅಂದರೆ ಅದನ್ನು ಕೂಡ ಒಂದು ಸರ್ತಿ ನಿಮಗೆ ಶೇರ್ ಮಾಡ್ತೀನಿ. ಇನ್ನೂ ಒಂದು ಏನಂತಂದರೆ, ನಮ್ಮ ಪಪ್ಪ 8 ಕಿಲೋ ಟಮಾಟಿ ಮಾರಿ ಅವಾಗೆಲ್ಲ ದುಡ್ಡಿಂದು ತುಂಬಾ ಅನುಭವಿಸಿದ್ದಾರೆ. ಬಟ್ ಈಗ ಲಕ್ಷ ಕೋಟಿಗಟ್ಟಲೆ ಆಸ್ತಿಗೆ ಒಡೆಯರಾಗಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟು ಕಷ್ಟಪಟ್ಟು ಈಗ ಅಷ್ಟೊಂದು ಪ್ರಾಫಿಟ್ ಮಾಡ್ಕೊಂಡಿದ್ದಾರೆ ಅಂತಂದರೆ ರಿಯಲಿ ಯಾರಿಗೂ ನಂಬೋಕ್ಕೆ ಆಗಲ್ಲ. ಅಷ್ಟು ಚೆನ್ನಾಗಿ ಕೆಲಸನ ಮಾಡ್ತಾರೆ. ಎಷ್ಟೋ ಜನರಿಗೆ ಕೆಲಸನೂ ಕೂಡ ಹೇಳ್ಕೊಟ್ಟಿದ್ದಾರೆ, ಕೆಲಸನೂ ಕೂಡ ಕಲಿಸ್ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ತೋರಿಸಿದ್ದೀನಲ್ಲ, ಇಷ್ಟು ಜನ, ಒಂದು 5 ಜನ ಈಗ ಪ್ರೆಸೆಂಟಾಗಿ ಕೆಲಸ ಮಾಡ್ತಾರೆ ಅವ್ರ ಹತ್ರ. ಬಟ್ ಕೆಲವೊಂದು ಟೈಮ್ ಈಗ ಸಮ್ಮರಲ್ಲಂತ ಬಂದರೆ 10, 20, 15 ಜನನಾದರೂ ಅವ್ರ ಜೊತೆ ಕೆಲ್ಸಕ್ಕಿರ್ತಾರೆ. ಅಷ್ಟು ಜನ ಇದ್ರೂ ಕೂಡ ಸಾಕಾಗಲ್ಲ. ಒಂದಿಷ್ಟು ಜನರು ಈಗ ಒನ್ ಡೇ ಕೆಲ್ಸಕ್ಕೆ ಅಂತೇಳಿ ಬರ್ತಾರಲ್ಲ, ಅವ್ರನ್ನ 8, 9 ಜನರನ್ನು ಆಯ್ಕೆ ಮಾಡ್ಕೋತಾರೆ. ಆ ಥರ ಕೂಡ ಕೆಲಸ ಕೊಡ್ತಾರೆ. ರೆಗ್ಯುಲರ್ ಅಂತಂದರೆ ಒಂದು 5, 6, 7 ತನಕ ಇರ್ತಾರೆ ರೆಗ್ಯುಲರ್ ಅವರು ಇರುವಂಥವ್ರು. ಅವರಿಗೆ ಪೇಮೆಂಟ್ ಮಾಡಬೇಕು ಮಂತ್ಲಿ. ಮಂತ್ಲಿ ಏನಿರಲ್ಲ, ಬಟ್ 1 ಇಯರ್ ತನಕ ಇಟ್ಕೊಂಡಿರ್ತಾರೆ ಒಂದಿಷ್ಟು ಜನರನ್ನ. ಆಮೇಲೆ ಒಂದಿಷ್ಟು ಜನ ಈಗ ಪ್ರೆಸೆಂಟಾಗಿ ಬಂದರು ಅಂತಂದರೆ, ಒಂದು 20 ಜನ ಬೇಕಾಗಿತ್ತು ಅವರಿಗೆ ಕೆಲ್ಸಕ್ಕೆ ಅಂತ ಹೇಳಿದರೆ, ಅಂಥವ್ರಿಗೆ ಒಂದು ಡೇದಲ್ಲಿ ಎಷ್ಟು ಕೊಡಬೇಕು ಅಮೌಂಟ್ ಅಷ್ಟು ಕೊಟ್ಟು ಅಷ್ಟು ಜನರನ್ನ ಇಟ್ಕೋತಾರೆ. ಬಟ್ ಇಷ್ಟೇ ಜನ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಸಮ್ಮರಲ್ಲಿ ಹೇಳಬೇಕು ಅಂದರೆ ಫಂಕ್ಷನ್ಗಳು ಎಷ್ಟು ಅಂದರೆ ಒಂದು ದಿನದಲ್ಲಿ 4, 5, 6 ಇಷ್ಟು ತನಕ ಫಂಕ್ಷನ್ ಮಾಡ್ತಾರೆ. ಅದು ಗ್ರ್ಯಾಂಡ್ ಫಂಕ್ಷನ್ಗಳನ್ನೇ ಮಾಡೋದು. ಯಾಕಂದರೆ ನಂಬೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಫಂಕ್ಷನ್ ಮಾಡ್ತಾರೆ, ಅಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡ್ತಾರೆ. ನಾನು ನಿಮಗೆ ಹೇಳಿದ್ದೀನಲ್ಲ, ಆಫೀಸ್ ಒಂದೇ ತೋರಿಸಿರೋದಿದು. ಎಲ್ಲರೂ ಬರ್ತಾರೆ, ಆಫೀಸ್ನಲ್ಲಿ ಬುಕ್ ಮಾಡ್ತಾರೆ, ಅಷ್ಟೇ ಮಾತ್ರ ತೋರಿಸಿದ್ದೀನಿ ಪೂಜೆ ಮಾಡಿದ್ದು. ಅದ್ರ ಹೊರತು ನಾನು ಬೇರೆ ಏನೂ ತೋರಿಸೇ ಇಲ್ಲ. ಹಾಗಾಗಿ ಇಷ್ಟೇ ನಾ ಅಂತ ಹೇಳಿಬಿಟ್ಟು ಅಂದ್ಕೊಂಡಿರ್ತಾರೆ. ಇನ್ನೊಂದು ಏನಂದರೆ, ಎಷ್ಟೇ ಎಜುಕೇಟೆಡ್ ಪರ್ಸನ್ ಆಗಿದ್ದರೂ ಬಟ್ ಅವರು ಇಷ್ಟೇ ಅಮೌಂಟ್ ಅಂತ ದುಡಿತಾರೆ ಕೆಲವೊಬ್ಬರು. ಬಟ್ ಇವ್ರು ಹಾಗಲ್ಲ. ಇವರು ಕಲ್ತಿರೋದು ಎಜುಕೇಷನಿಗೂ ಇವ್ರು ಮಾಡ್ತಾ ಇರುವಂಥ ವರ್ಕಿಗೂ ಒಂದಾನೊಂದು ಸಂಬಂಧನೇ ಇಲ್ಲ. ಆದರೂ ಒಂದು ಗ್ರೇಟ್ ವ್ಯಕ್ತಿಗಿಂತಲೂ ಯಾವುದೇ ರೀತಿಯಾದಂಥ ಕಡಿಮೆನೂ ಇಲ್ಲ.
ಹೇಳಬೇಕು ಅಂದರೆ. ಬಟ್ ನನಗೆ ಹೇಳೋಕ್ಕೆ ಅಂದರೆ ಪದಗಳೂ ಸಾಲಲ್ಲ, ಅಷ್ಟು ಚೆನ್ನಾಗಿ ಇಲ್ಲಿ ತನಕ ನೋಡ್ಕೊಂಬಂದಿದ್ದಾರೆ. ಸೊ ಒಂದು ಥರ ಹೆಮ್ಮೆನೂ ಆಗುತ್ತೆ. ಆಮೇಲೆ ಕೆಲವೊಂದಷ್ಟು ಜನ ಕೆಲವೊಂದು ಕೆಲಸಗಳನ್ನು ತುಂಬ ಚೀಪಾಗಿ ಥಿಂಕ್ ಮಾಡ್ತಾರೆ. ಅಂಥವ್ರಿಗೆ ಏನಂತಂದರೆ, ನಾವು ಕೆಲಸ ಮಾಡಬೇಕು, ಅದು ಚೀಪಾಗಿ ಯಾವುದೇ ಕೆಲಸನ ಇದು ಚೀಪ್ ಅದ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಂಡ್ರೆ ಆ ಕೆಲಸ ಎಂಥದೇ ಆಗಿದ್ರೂ ಕೂಡ ಅದು ನಮಗೆ ಒಲಿಯೋದಿಲ್ಲ. ಇನ್ನೂ ಒಂದು ಏನಂದರೆ, ಚೀಪ್ ಕೆಲಸನೇ ಮಾಡಿದ್ರು ಅದು ನಮಗೆ ಒಲಿಬೇಕು ಅಂತ ಇತ್ತು ಅಂದರೆ ಒಲಿದೇ ಒಲಿಯುತ್ತೆ. ಹಾಗಾಗಿ ಎಷ್ಟೋ ಜನ ಇದು ಟೆಂಟ್ ಹೌಸು, ಟೆಂಟು ಹೊಡಿತಾರೆ ಮದ್ವೆಗೆ ಅಂತ ಹೇಳಿಬಿಟ್ಟು ಎಷ್ಟೋ ಜನ ತಿಳ್ಕೊಂಡಿರ್ತಾರೆ. ಅದೇ ಇವರಿಗೆ ಕೈ ಹಿಡಿದು ಜೀವನದಲ್ಲಿ ಮುಂದೆ ಬಂದು ಎಷ್ಟೋ ಜನರಿಗೆ ಉದಾಹರಣೆಯಾಗಿ, ಆಮೇಲೆ ಜೀವನದಲ್ಲಿ ಸೋತು ಬಂದವರು ಈ ಕೆಲಸ ಮಾಡಿ ಮುಂದೆ ಜೀವನನ ಕಟ್ಕೊಂಡವರು ತುಂಬ ತುಂಬ ಜನ ಇದ್ದಾರೆ. ಹಾಗಾಗಿ ಯಾವುದೇ ಕೆಲಸ ಆಗಿರ್ಬೋದು ಕೀಳಂತ ನಾವು ನೋಡಲೇಬಾರ್ದು, ಮಾಡ್ತಾ ಇರಬೇಕಷ್ಟೇ. ಏನಂತಂದರೆ ಅದು ನಮಗೆ ಒಲಿಯುತ್ತೆ ಅನ್ನೋದು ಇದ್ದರೆ ಮಾತ್ರ ಅದು ನಮಗೆ ಒಲಿಯುತ್ತೆ. ಅದು ನಮಗೆ ಯೋಗ್ಯ ಅಲ್ಲ ಅಂತಂದರೆ ಅದು ಯೋಗ್ಯನೇ ಅಲ್ಲ. ಹಾಗಾಗಿ ಒಂದೇ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಜನ ಗೌರ್ಮೆಂಟ್ ಸರ್ವೆಂಟ್ ಇರುವಂಥ ಅಧಿಕಾರಿಗಳು ಸ್ವಂತ ಬಿಸ್ನೆಸ್ಸನ್ನು ಹಾಕಿದ್ದಾರೆ, ಸ್ವಂತ ಇರೋರು ಗೌರ್ಮೆಂಟಿಗೆ ಹೋಗಿದ್ದಾರೆ. ಯಾಕಂತಂದರೆ ಅವರಿಗೆ ಎದರಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನು ಮಾಡ್ಕೊಂಡು ಹೋಗಿದ್ದಾರೆ. ಎದರಲ್ಲಿ ಇಂಟ್ರೆಸ್ಟ್ ತೋರಿಸ್ತೀವೋ ಅದು ಖಂಡಿತವಾಗೂ ಸಕ್ಸಸ್ ಆಗುತ್ತೆ. ಸೊ ಹಾಗಾಗಿ ಎಷ್ಟೋ ಜನ ಪ್ರೈವೇಟ್ ಇದ್ದವರು, ಇದು ಸಾರಿ ಪ್ರೈವೇಟ್ ಅಲ್ಲ, ಸ್ವಂತ ಬಿಸ್ನೆಸ್ ಇದ್ದವರು ಗೌರ್ಮೆಂಟ್ ಕೆಲಸನೇ ಕರೆಕ್ಟಪ್ಪ ಅಂತ ಹೇಳಿಬಿಟ್ಟು ಅಂದ್ಕೊಂಡಿರ್ತಾರೆ. ಇನ್ನೊಂದಿಷ್ಟು ಜನ ಏನಂತಂದರೆ ಗೌರ್ಮೆಂಟ್ ಕೆಲಸ ಇರೋರು ಸ್ವಂತ ಬಿಸ್ನೆಸ್ಸೇ ಚಲೋಪ್ಪ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿರ್ತಾರೆ. ಹಾಗಂತೂ ಲೈಫ್ ಅಲ್ವೇ ಅಲ್ಲ. ಈಗ ನಮಗೆ ಗೌರ್ಮೆಂಟ್ ಕೆಲಸ ಇತ್ತು ಅಂದರೆ ಅದು ನಮ್ಗೆ ಅದನ್ನೇ ಸೂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ದೇವರು ನಮಗೆ ಅದನ್ನು ಕೊಟ್ಟಿರ್ತಾನೆ. ಇನ್ನೊಂದಷ್ಟು ಜನರಿಗೆ ಈಗ ಗೌರ್ಮೆಂಟ್ ಕೆಲಸ ಇಲ್ಲ, ಪ್ರೈವೇಟ್ ಮಾಡ್ತಾಯಿದ್ದೀವಿ ಅಥವಾ ಇಲ್ಲದೆ ಹೋದರೆ ಸ್ವಂತ ಬಿಸ್ನೆಸ್ ಮಾಡ್ತಾಯಿದ್ದೀವಿ ಅಂತಂದರೆ ಅದು ನಮಗೆ ಕರೆಕ್ಟ್ ಸೂಟ್ ಅಂತ ಹೇಳಿಬಿಟ್ಟು ತಿಳ್ಕೊಂಡೇ ಆ ಕೆಲಸನ ಕೊಟ್ಟಿರ್ತಾನೆ ಹೊರತಾಗಿ ನಾವು ನಮ್ಮ ಕೆಲಸನ ಕೀಳಾಗಿ ನೋಡಿಬಿಟ್ಟು ಬೇರೆ ಕೆಲಸಕ್ಕೆ ಆಸೆನ ಪಡಬಾರ್ದು. ಹಾಗಾಗಿ ಸೊ ಅದರಲ್ಲಿ ನಾವು ಸಕ್ಸಸ್ ಎಂದಿಗೂ ಕಾಣಲ್ಲ. ಇದು ಒಂದು ಮಾತ್ರ 100ಕ್ಕೆ 100 ಸತ್ಯ. ಸೊ ಹಾಗಾಗಿ ಎಷ್ಟೊಂದು ಜನ ಬಿಟ್ಟು ಬೇರೆ ಕಡೆ ಥಿಂಕ್ ಮಾಡೋದು, ಬೇರೆ ಕಡೆ ವಿಚಾರ ಮಾಡೋದು, ಆಮೇಲೆ ಲಾಸ್ ಆಗಿ ಮತ್ತೆ ಯಥಾ ರೀತಿ ಯಾವ ಕೆಲಸ ಇರುತ್ತೋ ಅದೇ ಕೆಲಸಕ್ಕೆ ಬಂದು ಜಾಯ್ನ್ ಆಗೋದು. ಆ ಥರ ಎಷ್ಟೊಂದು ಜನ ಮಾಡಿದ್ದಾರೆ. ಸೊ ಅವ್ರಿಗೆ ಗೊತ್ತೇ ಇಲ್ಲ. ಎಲ್ಲರೂ ಬಿಸ್ನೆಸ್ ಮಾಡಿದ್ರೆ ಎಲ್ಲರೂ ಸಕ್ಸಸ್ ಆಗ್ತಾರೆ, ಆಮೇಲೆ ಎಲ್ಲರೂ ಶ್ರೀಮಂತರಾಗ್ತಾರೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಜನ ಅಂದ್ಕೊಂಡಿರ್ತಾರೆ. ಬಟ್ ಅದು ಲೈಫಲ್ಲ, ಅದು ದೊಡ್ಡದು ತಪ್ಪು ನಾವು ಮಾಡೋದು.
ಹಾಗಾಗಿ ನಮಗೆ ಯಾವ ಕೆಲಸ ಬೇಕೋ, ಯಾವ ಕೆಲಸ ಒಲಿಬೇಕಾಗಿತ್ತೋ ಆ ಕೆಲಸ ದೇವ್ರು ಕೊಟ್ಟಿದ್ದಾನೆ, ಕೊಟ್ಟೇ ಇರ್ತಾನೆ. ಅದು ನಮಗೆ ಅದು ಕರೆಕ್ಟಲ್ಲ ಅಂತ ಹೇಳ್ಬಿಟ್ಟು ನಾವು ಬಿಟ್ಟು ಹೋಗಬಾರ್ದು. ಪ್ರೈವೇಟೇ ಆಗಿರ್ಬೋದು, ಗೌರ್ಮೆಂಟೇ ಆಗಿರ್ಬೋದು, ಬಿಸ್ನೆಸ್ ಮ್ಯಾನೇ ಆಗಿರ್ಬೋದು. ಹಾಗಾಗಿ ಇದು ಒಂದು ಮಾತು ಒಬ್ಬರಿಗೆ ಅನ್ವಯವಾಗ್ತಾ ಇತ್ತು, ಅದಕ್ಕೋಸ್ಕರ ಹೇಳಿದೆ. ಅಂದರೆ ಅವ್ರು ನನ್ನಿಂದ ಸಜೆಷನ್ ತೊಗೊಂಡ್ರು. ಸೊ ಅದಕ್ಕೋಸ್ಕರ ನಿಮಗೂ ಕೂಡ ಏನಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ ಅಷ್ಟೇ. ಸೊ ಹಾಗಾಗಿ ನಾನು ಕೂಡ ಇವಾಗ ಜಸ್ಟ್ ಬಂದೆ ಅಲ್ಲ. ಇನ್ನೊಂದು ಏನಂತಂದರೆ, ನಿಮ್ಮ ತಂದೆಯವರು ಏನು ಬಿಸ್ನೆಸ್ ಮಾಡ್ತಾರೆ ಫುಲ್ಲು ಡೀಟೇಲ್ಸ್ ನಮಗೆ ಶೇರ್ ಮಾಡಿ, ನಾವು ಮಾಡ್ತೀವಿ ಬಿಸ್ನೆಸ್ಸು, ಅಥವಾ ಇದ್ರ ಬಗ್ಗೆ ಮಾಹಿತಿ ನಮಗೆ ಕೊಡಿ ಅಂತ ಅಂದ್ರೂ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಹಾಗಾಗಿ ಕಮೆಂಟ್ ಮಾಡಿ. ಸೊ ಫುಲ್ಲು ಡೀಟೇಲ್ಸ್ ಒಂದು ಹೆಲ್ಪ್ ಆಗುತ್ತೆ ನಿಮಗೆ, ಯಾವ ಬಿಸ್ನೆಸ್ ಮಾಡಿದ್ರೆ ಎಲ್ಲಿ ಲಾಸ್ ಆಗುತ್ತೆ, ಎಲ್ಲಿ ನಾವು ಇನ್ಕಮ್ ಬರುತ್ತೆ, ಆಮೇಲೆ ಇದರಿಂದ ನಮಗೆ ಎಷ್ಟು ಲಾಭ ಆಗುತ್ತಾ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ಎಷ್ಟೊಂದು ಜನ ಕೆಲಸ ಇಲ್ಲದೆ ಕೂತಿರ್ತೀರ ಅಂಥವ್ರಿಗೆ ಒಂದು ಹೆಲ್ಪ್ ಆಗ್ಬೋದು ಅಷ್ಟೇ. ಇಷ್ಟ ಇದ್ದರೆ ಮಾತ್ರ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಶೇರ್ ಮಾಡ್ತೀನಿ. ಸೊ ಗಾಯ್ಸ್, ಇವಾಗ ನಾನು ಬಂದಲ್ಲ, ಹಾಗಾಗಿ ಮಮ್ಮಿನೇ ಕೊಟ್ಟು ಕಳಿಸಿದ್ರು. ನಾನೇನು ಅಡುಗೆನ ಮಾಡ್ಕೊಳ್ಳಲ್ಲ, ಬಟ್ ಅಲ್ಲಿಂದನೇ ಬರುವಾಗ ಸ್ವಲ್ಪ ಜಾಸ್ತಿನೇ ಕೊಟ್ಟು ಕಳಿಸಿದ್ರು. ಹಾಗಾಗಿ ನನಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಇಲ್ಲಿ ಒಂದು 2-3 ಮನೆಗಳಿದೆ, ಅವರಿಗೆ ಕೊಟ್ಟಿದ್ದೀನಿ. ಸೊ ಇವಾಗ ಹೋಮ್ವರ್ಕ್ ಮಾಡಿಸ್ಬೇಕು. ಸೊ ಹಾಗಾಗಿ ಇವಾಗ ಟೈಮ್ ಬಂದುಬಿಟ್ಟು 8:10 ಏನೋ ಆಗ್ತಾಯಿದೆ. ಸೊ ಇಲ್ಲ, 8:05 ಆಗ್ತಾಯಿದೆ. ಸೊ ಹಾಗಾಗಿ ಗಾಯ್ಸ್, ಈಗ ನಾನು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾಳೆ ಇದೇ ರೀತಿಯಾದಂಥ ಅಥವಾ ಹೊಸ ರೀತಿಯಾದಂಥ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.